ನಮಸ್ಕಾರಗಳು. ನಾನು ಶ್ರೀಮತಿ ರೂಪಾ ಬಸವರಾಜ್ ಮಡ್ಡಿಮನಿ, ಸಹ ಶಿಕ್ಷಕಿಯರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೆಲವಡಿ, ಬಾಗಲಕೋಟೆ ಜಿಲ್ಲೆಯಿಂದ. ಭವ್ಯ ಅಯೋಧ್ಯ ಶ್ರೀರಾಮ ಮಂದಿರದ ಉದ್ಘಾಟನಾ ನಿಮಿತ್ತ ಕನ್ನಡ ಕವಿಗುಚ್ಛ ಬಳಗ ಆಯೋಜಿಸುತ್ತಿರುವ ರಾಮ ನಿನ್ನೊಲುಮೆಯಿಂದ ಯೂಟ್ಯೂಬ್ ಕವನ ಸ್ಪರ್ಧೆಗಾಗಿ ಕವನ ವಾಚನ. ನನ್ನ ಕವನದ ಶೀರ್ಷಿಕೆ ಶ್ರೀರಾಮಚಂದ್ರ. ದಶರಥ ಕೌಶಲ್ಯರ ಪವಿತ್ರ ಗರ್ಭ ಸಂಜಾತ, ಲಕ್ಷ್ಮಣ ಭರತ ಶತ್ರುಘ್ನರ ಅನುಜನೀತ, ಜನಕನಂದಿನಿಯ ವೈದೇಹಿಯ ಮನಗೆದ್ದ ಲವಕುಶರ ಪಿತ, ಸಪ್ತಮ ಅವತಾರಿ ವಿಷ್ಣುವಿನ ದೈವಾಂಶ ಸಂಭೂತ. ಚೈತ್ರ ಮಾಸದ ಶುದ್ಧ ನವಮಿಯಲ್ಲಿ ಜನಿಸಿದ, ಹನುಮನ ಎದೆಯಲ್ಲಿ ಅನವರತ ನೆಲೆಸಿದ, ರಾಮರಾಜ್ಯದ ಸಿಹಿಯ ಲೋಕಕ್ಕೆ ಉಣಬಡಿಸಿದ, ಅಯೋಧ್ಯೆಯ ಅಧಿಪತಿಯಾಗಿ ರಾರಾಜಿಸಿದ, ಮರ್ಯಾದಾ ಪುರುಷೋತ್ತಮನಾಗಿ ಬಾಳಿದ, ಪಿತೃವಾಕ್ಯ ಪರಿಪಾಲನೆಗಾಗಿ ಪರಿತಪಿಸಿದ, ಶಬರಿಯ ಮುಗ್ಧ ಭಕ್ತಿಗೆ ದರ್ಶನ ನೀಡಿದ, ಕಲ್ಲಾದ ಅಹಲ್ಯೆಗೆ ಮೋಕ್ಷವಿತ್ತು ಹರಸಿದ, ಶಿವಧನಸ್ಸನ್ನು ಮುರಿದು ವರಿಸಿದ ಸೀತೆಯನ್ನು, ವಾಲಿಯ ವಧಿಸಿ ಗಟ್ಟಿಗೊಳಿಸಿದ ಸ್ನೇಹ ವಿಶ್ವಾಸವನ್ನು, ವನವಾಸಗೈದು ಗೆಲ್ಲಿಸಿದ ತಾಯಿ ಪ್ರೀತಿ ಮಮತೆಯನ್ನು, ರಾವಣ ತಾಟಕೀಯರ ಅಂತ್ಯಗೊಳಿಸಿ ಸ್ಥಾಪಿಸಿದ ಸುಖಿ ರಾಜ್ಯವನ್ನು, ರಘುಕುಲ ತಿಲಕ ರಘುರಾಮನ ಭಜಿಸಿ, ಅಗಣಿತ ಗುಣದ ವಿಶ್ವಾಮಿತ್ರನ ಶಿಷ್ಯನ ಆರಾಧಿಸಿ, ಲಂಕೆಯ ಅಧಿಪತಿ ರಾವಣನ ಸಂಹರಿಸಿದ ದೇವನ ನೆನೆಸಿ, ಪಾವನವಾಗಿಸಿಕೊಳ್ಳೋಣ ಭಕ್ತಿಪೂರ್ವಕ ನಾವಿಂದು ನಮಿಸಿ. ಅವಕಾಶಕ್ಕಾಗಿ ಧನ್ಯವಾದಗಳು.